ಹಾಯ್ ಪಪ್ಪ, ನಮಸ್ತೆ.
ನಮಸ್ತೆ.
ಇವತ್ತು ನಿಂಗೆ ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳ್ತೀನಿ, ಅದಕ್ಕೆ ನೀನು ಆನ್ಸರ್ ಮಾಡಬೇಕು. ಜಸ್ಟ್ ನಮ್ಮ ಮಂಡ್ಯ ಡಿಸ್ಟಿಕ್ ಬಗ್ಗೆ ಏನೇನು ನನಗೆ ಏನೇನು ಕ್ವಶನ್ಸ್ಗಳು ನನ್ನ ಮೈಂಡಲ್ಲಿ ಓಡ್ತಾ ಇತ್ತೋ ಆ ಕ್ವಶನ್ಸ್ಗಳಿಗೆ ನಿನ್ನ ಹತ್ರ ಆನ್ಸರ್ ಕೇಳ್ತೀನಿ, ನೀನು ಆನ್ಸರ್ ಮಾಡಬೇಕು.
ಖಂಡಿತ ಹೇಳ್ತೀನಿ.
ಪಪ್ಪ, ಮಂಡ್ಯ ಜಿಲ್ಲೆನ ಸಕ್ಕರೆ ನಾಡು ಅಂತ ಯಾಕೆ ಕರಿತೀವಿ ಮತ್ತೆ ಎಷ್ಟನೇ ಇಸ್ವಿಲಿ ಸಕ್ಕರೆ ನಾಡು ಅಂತ ಹೆಸರಾಗಿದ್ದು?
ಮಂಡ್ಯ ಜಿಲ್ಲೆನ ಸಕ್ಕರೆ ನಾಡು ಅಂತ ಕರಿಬೇಕಾದ್ರೆ ಬಹುತೇಕ 95 ಭಾಗ ನಾವು ಜಾಸ್ತಿ ಕೊಬ್ಬನ್ನು ಬೆಳಿತಿದ್ವಿ. ಆ ಕೊಬ್ಬನ್ನ ನೋಡು, ಹಿಂದೆ ರಾಜರು ಇದ್ರು ಮೈಸೂರಲ್ಲಿ. ಆಗ ರಾಜರು ಇದನ್ನ ಮಂಡ್ಯ ಜಿಲ್ಲೆನ, ಮಂಡ್ಯ ಜಿಲ್ಲೆ ಅಂತ ಅಲ್ಲ, ನಾವು ಸಕ್ಕರೆ ನಾಡು ಅಂತ ಕರಿಬೇಕು ಅಂತೇಳಿ ಆಸೆಪಟ್ಟು ಸಕ್ಕರೆ ನಾಡು ಅಂತ ಕರೆದ್ರು. ಅದರಿಂದ ಯಾವತ್ತಿಂದ ಇಲ್ಲಿವರೆಗೂ ಸಕ್ಕರೆ ನಾಡು ಅಂತ ಉಳ್ಕೊ ಬಂದಿದೆ. 1930 ಇಸ್ವಿಲಿ ಅದನ್ನ ಸಕ್ಕರೆ ನಾಡು ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆನ ಒಂದು ಘೋಷಣೆ ಮಾಡಿದ್ರು.
ಅಲ್ವಾ, ಅತಿ ಹೆಚ್ಚು ಕಬ್ಬನ್ನ ಬೆಳಿತಿದ್ರು, ಹಾಗಾಗಿ ಸಕ್ಕರೆ ನಾಡು ಅಂತ ಕರಿತೀವಿ ಅಂತ ನೀವ್ ಹೇಳಿದ್ರಿ. ಹಾಗಾದ್ರೆ ಅತಿ ಹೆಚ್ಚು ಅಂತಂದ್ರೆ ಅಂದಾಜು ನಿಮ್ ಪ್ರಕಾರ ಆ ಟೈಮಲ್ಲಿ ಎಷ್ಟು ಕಬ್ಬನ್ನ ಬೆಳಿತಾ ಇದ್ರು?
ನಾವು ರೈತರುಗಳು, ನಮ್ಮ ತಂದೆನೇ ಒಂದು ಎಕರೆಗೆ 100ರಿಂದ 110 ಟನ್ ಕೊಬ್ಬರಿ ಮಾಡ್ತಿದ್ರು. ಯಾಕೆಂದ್ರೆ ಕೊಟ್ಟಿಗೆ ಗೊಬ್ಬರ ಹಾಕಿ ಭಾರಿ ಹೋಗ್ತೈತೆ, ಚೆನ್ನಾಗಿ ಬೆಳಿತಿದ್ರು. ನಮ್ಮದಲ್ಲಿ ಸಾವಿರಾರು ಟನ್ನು, ಹೆಚ್ಚು ಕಮ್ಮಿ ಲಕ್ಷಾಂತರ ಟನ್ನು ಕೊಬ್ಬರನ್ನ ಬೆಳಿತಿದ್ವಿ. ಆಗ ಆ ಏರಿಯಾಕ್ಕೆ ಸಕ್ಕರೆ ನಾಡು ಅಂತೇಳಿ ಒಂದು ನಮ್ಮ ಏರಿಯಾದಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ಟಬೇಕು ಅಂತೇಳಿ ರಾಜರು ಸಪೋರ್ಟ್ ಕೊಟ್ಟು ಮಂಡ್ಯದಲ್ಲಿ ಮೈಸೂರು ಶುಗರ್ ಲಿಮಿಟೆಡ್ ಅಂತೇಳಿ ಮಂಡ್ಯದಲ್ಲಿ 1933ರಲ್ಲಿ ಒಂದು ಫ್ಯಾಕ್ಟ್ರಿನ ಸ್ಥಾಪನೆ ಮಾಡಿಕೊಟ್ರು. ಆಗ ನಾವೇನು ಮಾಡ್ತಿದ್ವಿ ಅಂದರೆ ನಮ್ಮ ಇಡೀ ಪಾಂಡವಪುರ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು ಎರಡೂ ಜನಗಳು ಸೇರಿ ಒಂದು ಇದು ರೈಲ್ವೆ ಬೋಗಿಗೆ ನಾವು ಗೂಡ್ಸ್ ಗಾಡಿ ಬರ್ತಿತ್ತು, ಏಕ ನಿಲ್ಸ್ಬಿಡೋರು ಬೆಳಿಗ್ಗೆಯಿಂದ ಸಂಜೆವರೆಗೆ. ಆ ಗೂಡ್ಸ್ ಗಾಡಿಗೆ ನಾವು ತೂಕ ಮಾಡಿ ಹಾಕ್ತಿದ್ದೋ, ಅದು ಮಂಡ್ಯಕ್ಕೆ ಹೋಗಿ ಆ ಸಕ್ಕರೆ ಹಾಲು ಮಾಡಿ ತಿರ್ಗಾ ಬೆಳಿಗ್ಗೆಗೆ ಬಂದು ನಿಲ್ತ್ಕೊಳ್ತಿತ್ತು. ಆಗ ನಾವು ಇಲ್ಲಿ ನಮ್ಮ ಕೊಬ್ಬೆಲ್ಲನೂ ಅತಿ ಹೆಚ್ಚು ಬೆಳೆದ ಕೊಬ್ಬೆಲ್ಲನೂ ನಾವು ಮಂಡ್ಯ ಶುಗರ್ ಲಿಮಿಟೆಡ್ ಅಂತೇಳಿ ಮೈಸೂರು ಶುಗರ್ ಲಿಮಿಟೆಡ್ಗೆ ನಾವು ಕೊಬ್ಬನ್ನ ಸಾಗಿಸ್ತಿದ್ವಿ.
ನೀವು ಮಂಡ್ಯದಲ್ಲೇ ಹುಟ್ಟು ಎಷ್ಟು ವರ್ಷದಿಂದ ಕಬ್ಬನ್ನ ಬೆಳೆದ್ರಿ? ಅಂದ್ರೆ ನಿಮ್ಮ ಅಪ್ಪ ಅಲ್ಲ, ಸ್ವಂತ ನೀವೇನೆ ಕಬ್ಬನ್ನ ಬೆಳೆದಿದ್ದು ಯಾವಾಗ ಮತ್ತೆ ಎಷ್ಟು ಟನ್ ಬೆಳೆದ್ರಿ ಅಂದಾಜು? ಅದರಲ್ಲಿ ನಿಮ್ಗೆ ಎಷ್ಟು ಪ್ರಾಫಿಟ್ ಸಿಕ್ತು ಮತ್ತೆ ಎಷ್ಟು ಇವಾಗನೂ ಕೂಡ ಬೆಳಿತಿದ್ರೆ ನೀವು ಎಷ್ಟು ಟನ್ನ ಬೆಳಿತೀರಾ ವರ್ಷಕ್ಕೆ?
ನಮ್ಮ ತಂದೆ ಕಾಲದಿಂದಲೂ ನಾವು ಕಡಿಮೆ ಅಂದರೆ 3ರಿಂದ 4 ಎಕರೆ ಕೊಬ್ಬು ಬೆಳೀತಾ ಇದ್ದೀವಿ. 60ರಿಂದ 70 ಟನ್ ಒಂದು ಎಕರೆಗೆ ಕೊಬ್ಬು ಬೆಳಿತೀವಿ. ಒಂದು ಹೆಕ್ಟೇರ್ 200 200 ಚಿಲ್ಲರೆ ಕೊಬ್ಬು ಬೆಳೀತಿದ್ದೀವಿ. ನಮ್ಮ ಜೀವನನ ಬೆಳೆದಿರೋದೇ 100ಕ್ಕೆ 100 ಭಾಗ ನಾವು ಕೊಬ್ಬಲ್ಲೇ. ಯಾರಿಗಾರು ಸಾಲ ತೀರಿಸ್ಬೇಕಾಗ್ಲಿ, ಒಂದು ಕಷ್ಟಕ್ಕಾಗ್ಲಿ, ಒಂದು ಮದುವೆ ಮಾಡ್ಬೇಕಾದ್ರೆ ನಮಗೆ ಕೊಬ್ಬಿದೆ, ಆ ಕೊಬ್ಬಲ್ಲಿ ದುಡ್ಡು ಬತ್ತಲೆ ನಿಮ್ಗೆ ಕೊಡ್ತೀವಿ ಅಂತೇಳಿ ಕೊಬ್ಬನ್ನ ಕಷ್ಟಪಟ್ಟು ವ್ಯವಸಾಯ ಮಾಡಿ ಬೆಳೆದ್ವಿ. ಆಗ್ಲಿಂದ ನಾವು ಕೊಬ್ಬನ್ನೇ ನಾವು ಜಾಸ್ತಿ ವೃತ್ತಿ ಅಂತ ಮಾಡ್ಕೊಂಡು ನಾವು ಇವತ್ತು ನಂದು ಹಾಲಿ ಆ್ಯಕ್ಚುಲಿ 3 ಎಕರೆ ಕೊಬ್ಬಿದೆ. ಹೆಂಗ್ ಬೆಳೆದ್ರು 200 ಟನ್ ಕೊಬ್ಬು ಬೆಳಿತೀನಿ ನಾನು. ನನಗೆ 15 ವರ್ಷದಿಂದ ನಾನು ವ್ಯವಸಾಯ ಕೇಳಿದೆ. SLC ಮುಗಿದ ನಂತರ SLC ಮುಗಿಯೋವರೆಗೆ ನಾನು ಓದ್ತಿದ್ದೆ. SLC ಮುಗಿದ ಮೇಲೆ ವ್ಯವಸಾಯ ಕೇಳಿದೆ.
ನಮ್ಮ ತಂದೆ ಹೇಳಿದ್ರು, ನೀನು ರೈತರ ಮಗನಾಗಬೇಕು, ರೈತನೇ ಆಗಿ ಬೆಳಿಬೇಕು ಅಂತ. ಹಿಂದೆ ಇವೆಲ್ಲ ಆಗ್ಬೇಕಾದ್ರೆ ನಮ್ಮ ತಂದೆನ ಕೇಳ್ತಿದ್ದೆ, ಈ ಫ್ಯಾಕ್ಟ್ರಿ ಎಷ್ಟನೇ ಇಸ್ವಿಗೆ ಒಬ್ಬ ಸ್ಥಾಪನೆ ಆಯ್ತಪ್ಪ, ಎಷ್ಟನೇ ಇಸ್ವಿಲಿ ಹುಟ್ಟಪ್ಪ ಅಂತೇಳಿ ನಮ್ಮ ತಂದೆನ ಕೇಳ್ತಿದ್ದಾಗ ಅವ್ರು ಹೇಳಿದ್ರು, ನಮ್ಮ ಮಂಡ್ಯ ಜಿಲ್ಲೆ ಇನ್ನೂ ಹೆಸರಾಗಿರ್ಲಿಲ್ಲ, ಏನೂ ಆಗಿಲ್ಲ, ನಮ್ಮ ಮಂಡ್ಯ ಜಿಲ್ಲೆಯಿಂದ ನಮ್ಮ ಕಬ್ಬೆಲ್ಲ ಅಲ್ಲಿಗೆ ಹೋಗ್ತಿತ್ತು. ನಮ್ಮ ತಂದೆ ತುಂಬ ನನಗೆ ಕೂತು ಕೇಳಿದಾಗ ಹೇಳ್ಕೊಡೋರು. ನಾವಾಗ ಇನ್ನೂ ನಾನು ಹುಟ್ಟಿದ್ದು 70ನೇ ಇಸ್ವಿಲಿ, 1970ರಲ್ಲಿ. ಹಿಂದೆ ಏನಾಯ್ತು ಅಂತ ನಮ್ಮ ತಂದೆನ ಕೇಳಿದಾಗ ವಿವರಣಾಗಿ ಹೇಳಿದ್ರು. ನಾವು ಕೊಬ್ಬ ಬೆಳೆದ್ರೆ ತಗೋಗಿ ಗಾಡೀಲಿ ಗೂಡ್ಸ್ ಗಾಡಿಗೆ ಹಾಕ್ತಿದ್ವಿ, ಅಲ್ಲಿ ತೂಕ ಮಾಡಿಸೋರು, ಅಲ್ಲಿ ಫ್ಯಾಕ್ಟ್ರಿ ಪೇಮೆಂಟ್ ಕೊಡ್ತಿದ್ರು. ಅವತ್ತು ರಾಜರು ಜವಾಬ್ದಾರಿ ತಕೊಂಡು ರೈತರಿಗೆ ತೊಂದರೆ ಆಗ್ದಂಗೆ ಪೇಮೆಂಟ್ ಕೊಡಿಸ್ತಿದ್ರು. ಆಗ ನಮ್ಮದು ಜಿಲ್ಲೆ ಇರಲಿಲ್ಲ, ಕೊಡಗು ಜಿಲ್ಲೆ ಇರಲಿಲ್ಲ, ಎಲ್ಲ ಮೈಸೂರು ರಾಜರ ಒಂದು ಅಧೀತಿಯಲ್ಲಿ ಇತ್ತು. ತುಂಬ ರಾಜರು ಅಧೀತಿಯಲ್ಲಿದ್ದಾಗ ನಮ್ಮ ಮಂಡ್ಯ ಜಿಲ್ಲೆ ಆಗ್ಬೋದು, ಕೊಡಗು ಆಗ್ಬೋದು, ಮೈಸೂರು ಆಗ್ಬೋದು, ತುಂಬ ಚೆನ್ನಾಗಿ ನಡೀತಿತ್ತು. ಈಗ ವಿಭಜನೆ ಆಗಿದೆ. ಮಂಡ್ಯ ಜಿಲ್ಲೆನ 1939ರಲ್ಲಿ ವಿಭಜನೆ ಮಾಡಿಕೊಟ್ರು ನಮಗೆ. ಅವತ್ತಿಂದ ನಾವು ಫ್ಯಾಕ್ಟ್ರಿನ ಅಲ್ಲಿಗೆ ಕಬ್ಬು ಸಾಗಿಸ್ತಿದ್ವಿ. ಆಮೇಲೆ ನಮ್ಮ ಇಲ್ಲಿ ನೀಲಪ್ಪ ಅನ್ನೋರೊಬ್ರು ತುಂಬ ಅರುಣವರು, ಒಂದು ನಾವೇ ಶ್ರೀರಂಗಪಟ್ಟಣ, ಪಾಂಡವಪುರ, ಕೇರ್ಪೇಟೆ, ನಾಗಮಂಗಲ ನಾವೆಲ್ಲ ಸೇರಿ ಒಂದು ಫ್ಯಾಕ್ಟ್ರಿನ ರೈತರು ಫ್ಯಾಕ್ಟ್ರಿ ಅಂತ ಕಟ್ಟಬೇಕು, ಸೇರ್ದವರೆಲ್ಲ ಸೇರ್ಬೇಕು ಅಂತೇಳಿ ಹಠ ಮಾಡಿ ಈ ಎಲ್ಲರನ್ನು ಫೈಟ್ ಕೊಟ್ಟು ಉತ್ತರ ಕೊಟ್ಟು ಒಂದು ಫ್ಯಾಕ್ಟ್ರಿನ ಓಪನ್ ಮಾಡಿದ್ರು 1958ನೇ ಇಸ್ವಿಲಿ. ಆ ಫ್ಯಾಕ್ಟ್ರಿ ತುಂಬ ಚೆನ್ನಾಗಿ ನಡೀತು. ಒಂದಿನ ಕೆಟ್ಟದ್ದು ಅಂತ ಹೆಸರು ಕೇಳಿಲ್ಲ. ಒಳ್ಳೊಳ್ಳೆ ಏನು ವಜ್ರ ಇದೆಯೋ ಆ ಥರದ ಪಾರ್ಟ್ಸ್ಗಳು ಹಾಕಿದ್ರು. ಆ ಫ್ಯಾಕ್ಟ್ರಿ 58ನೇ ಇಸ್ವಿಯಿಂದ ನಾವು ನೋಡಿದ 85, 80, 90 ಇಸ್ವಿವರೆಗೂ ತುಂಬ ಫ್ಯಾಕ್ಟ್ರಿ ಚೆನ್ನಾಗಿ ನಡೀತು. ಅದು ಅಂದರೆ ಕೇವಲ ಕಡಿಮೆ ನಡೀತಿತ್ತು, 1,500ರಿಂದ 2,000 ಟನ್ ನಡೀತಿತ್ತು. ಆಗ 2,000 ಅಷ್ಟಕ್ಕೆ ಪರ್ಮನೆಂಟ್ ಕೊಡ್ತಿದ್ರು. ಒಂದಿನ ಲೇಟ್ ಆದರೂ ಪರ್ಮನೆಂಟ್ ಹೋಗೋದು. ಮತ್ತೆ ಅಲ್ಲಿ ಆ ಗಾಡಿಗೆ ಏನು ಮಾಡ್ತಿದ್ರು, A section, B section, D section ಅಂತ 3 ಸೆಕ್ಷನ್ ಮಾಡ್ತಿದ್ರು. ಬೆಳಿಗ್ಗೆ 4 ಗಂಟೆಯಿಂದ 12 ಗಂಟೆ ಒಂದು ಸೆಕ್ಷನ್ನು, 12ರಿಂದ ಸಂಜೆ 6 ಗಂಟೆ ಒಂದು ಸೆಕ್ಷನ್ನು, ಸಂಜೆ 6 ಗಂಟೆಯಿಂದ ನೈಟ್ ಒಂದು ಸೆಕ್ಷನ್ ಮಾಡಿ ಕಬ್ಬನ್ನ ಹರಿತಿದ್ರು. ಇವ್ರು ಏನು ಮಾಡಿದ್ರು, ಷೇರ್ದಾರರುಗಳು ಆಗ ಅಷ್ಟೇ ಒಳ್ಳೆಯರಾಗಿ ಪ್ರಾಮಾಣಿಕತೆಯಲ್ಲಿ ನೀಲಪ್ಪರು ಇರುವವರಿಗೆ ಚೆನ್ನಾಗಿ ತುಂಬ ಫ್ಯಾಕ್ಟ್ರಿ ನಡೀತಿತ್ತು. ಆಮೇಲೆ ಏನು ಮಾಡಿದ್ರು, ಈ ಡೈರೆಕ್ಟರ್ಗಳು ತಿಂದು ಅಡಗಿಸ್ಬೇಕು ಅಂತೇಳಿ ಹೊಸ ಫ್ಯಾಕ್ಟ್ರಿ ಮಾಡ್ತೀವಿ, 5,000 ಟನ್ ಹರಿಯಂಗ್ ಮಾಡ್ತೀವಿ, ಈ ಫ್ಯಾಕ್ಟ್ರಿನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಎಲ್ಲಾರ್ದು ಸೇರಿದವರು. ಅವತ್ತು ನಾವು ನಮ್ಮ ತಂದೆ 200 ಟನ್ ಕೊಬ್ಬು ಹೊಡೆದ್ವಿ. ನಮ್ಮ ತಂದೆ ದುಡ್ಡು 20,000 ಇಟ್ಕೊಂಡ್ರು, 100 ರೂಪಾಯಿ ನಂಗೆ ಒಂದು ಟನ್ಗೆ, ನಿಮಗೆ ಫ್ಯಾಕ್ಟ್ರಿ ಅಭಿವೃದ್ಧಿ ಆದ್ಮೇಲೆ ನಿಮಗೆ ಬಡ್ಡಿ ಸೇರ್ಸ್ಕೊಡ್ತೀವಿ ಅಂತ. ಅವ್ರು ಹಾಕಿದ್ದು ಯಾವುದು ಅಂದ್ರೆ, ಯಾವುದೋ ಒಂದು ಪಿಕ್ಚರಲ್ಲಿ ಚೇರ್ ನಂಗಿರ್ತದೆ, ಇದು ಚೇರ್ ಅಲ್ಲ, ಕುರ್ಚಿ ಹಂಗಿರ್ತದೆ, ಕುರ್ಚಿ ಅಲ್ಲ, ನಂಗೆ ಲೋಕಲ್ ಹಾಕಿ ಎಲ್ಲ ಪಾರ್ಟ್ಸ್ಗಳು ಹೋಗಿ ಕೈ ಹಾಕಿದ್ರೆ ಪುಡಿ ಪುಡಿ ಆಗೋ ಮಟ್ಟ ಹಾಕಿದ್ರು. ಒಂದು ದಿನ ಸರಿಯಾಗಿ ಹರಿಯಕ್ಕೆ ಆಗ್ಲಿಲ್ಲ ಫ್ಯಾಕ್ಟ್ರಿ. ಎಲ್ಲ ಲೋಕಲ್ ಫ್ಯಾಕ್ಟ್ರಿ ಹಾಕಿ ಇವೆಲ್ಲನೂ ಹೊರಗಡೆಗೆ ಮಾರುಟ್ರು.
ಆಗ ಫ್ಯಾಕ್ಟ್ರಿಲಿ ಇವತ್ತು ನಾವು ಕೊಬ್ಬ ಕಡಿದ್ರೆ 8 ದಿನ ಒಣಗೋಗೋದು. ಆಗ ತಕೋದ್ರು ಅಲ್ಲಿ ನಿಂತೋದ್ರೆ ಅವತ್ತೇ ಇನ್ನು 3 ದಿನ ಒಣಗೋದು. ಆಮೇಲೆ ಏನ್ ಮಾಡಿದ್ರು, ಮಂಡ್ಯ ಫ್ಯಾಕ್ಟ್ರಿಗೆ ಹೋಸಿ ಹೊಡಿಯೋದು, ದೊಡ್ಡಿ ಫ್ಯಾಕ್ಟ್ರಿಗೆ ಸ್ವಲ್ಪ ಹೊಡಿಯೋದು, ಬನ್ನರಿ ಫ್ಯಾಕ್ಟ್ರಿಗೆ ಹೊಡೆದು ನಮ್ಮ ಕೊಬ್ಬುಗಳನ್ನ 3-4 ವರ್ಷ ಸಿಕ್ಕಾಬಟ್ಟೆ ರೈತರು ಫ್ಯಾಕ್ಟ್ರಿಲಿ ಕೊಬ್ಬನೇ ಬೆಳಿಬಾರ್ದು, ನಮ್ಮ ರೈತರ ಕತೆ ಮುಗ್ದೋಯ್ತು ಅನ್ನೋ ಸ್ಥಿತಿಗೆ ಬಂತು. ಆ ಸ್ಥಿತಿ ಬಂದಾಗ ಎಲ್ಲ ರೈತರು ನಮ್ಮ ಫ್ಯಾಕ್ಟ್ರಿ ಹಿಂಗೆ ಆಗೋಯ್ತು ಅಂತ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹೋಗಿ ಮನವಿ ಮಾಡ್ಕೊಂಡ್ವಿ. ಕುಮಾರಸ್ವಾಮಿ ಅವ್ರು ಮನವಿ ಮಾಡ್ಕೊಂಡಾಗ ಈ ಫ್ಯಾಕ್ಟ್ರಿನ ಆಯ್ತು, ನಾನು ಬೇರೆಯವ್ರಿಗೆ ಲೀಸು ಕೊಡಿಸ್ತೀನಿ, ಆ ಫ್ಯಾಕ್ಟ್ರಿನ ಅಭಿವೃದ್ಧಿ ಮಾಡ್ತಾರೆ ಅವರು, ಅವ್ರ ತಾಕತ್ತಿದೆ ಅಂತ ಹೇಳಿ ಯಾವುದೋ ತಮಿಳ್ನಾಡಿನ ಕೊಠಾರಿಯವ್ರನ್ನ ತಂದು ಸೇರಿಸಿದ್ರು. ಕೊಠಾರಿಯವ್ರನ್ನ ತಂದು ಸೇರಿಸಿದಾಗ ಕೊಠಾರಿಯವರು 18 ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡ್ರು. 18 ವರ್ಷ ಅಗ್ರಿಮೆಂಟ್ ಮಾಡಿ ನಿಮ್ಮ ಫ್ಯಾಕ್ಟ್ರಿನ ಮತ್ತೆ ನಿಮ್ಗೆ ಏನಿದೆಯೋ ಬಿಟ್ಕೊಡ್ತೀನಿ, 18 ವರ್ಷ ನೀವು ರೈತರು ನನಗೆ ಕೊಬ್ಬು ಸಹಾಯ ಮಾಡಿಕೊಡಿ, ನಾನು ನಿಮ್ಗೆ ಕೊಬ್ಬನ್ನ ಉಳಿಸ್ಕೊಡ್ತೀನಿ ಅಂತ ಬೆಳೆಸ್ಕೊಡ್ತೀನಿ, ಅಭಿವೃದ್ಧಿ ಮಾಡಿ ನಿಮ್ಗೆಲ್ಲ ಕರೆಕ್ಟ್ ಪೇಮೆಂಟ್ ಮಾಡ್ತೀವಿ ಅಂದಾಗ ಕುಮಾರಸ್ವಾಮಿ ಒಪ್ಪಿ ಸೈನ್ ಹಾಕಿದ್ರು. ಒಂದು ವರ್ಷ ಫ್ಯಾಕ್ಟ್ರಿ ಶುರು ಮಾಡಿ ನಡೆಸ್ತಾ ಇದ್ರು, ಒಳ್ಳೊಳ್ಳೆ ಪಾರ್ಟ್ಸ್ ಹಾಕಿದ್ರು. ಹಾಕ್ಸ್ದಾಗ ಏನ್ ಮಾಡಿದ್ರು, ಇಲ್ಲಿಯ ಸ್ಥಳೀಯ MLA ಅವರು, ಈ ಫ್ಯಾಕ್ಟ್ರಿ ಅವ್ರದಲ್ಲ ಕುಮಾರಸ್ವಾಮಿದು, ಇದೆಲ್ಲ ಮಾರ್ಕಳಿಗೆ ಮಾಡ್ತಾವ್ರೆ, ಮಂಡ್ಯ ಜಿಲ್ಲೆಗೆ ಮೋಸ ಮಾಡ್ತಾ ಇದ್ದಾರೆ, ಈ ಫ್ಯಾಕ್ಟ್ರಿ ಕುಮಾರಸ್ವಾಮಿಗೆ ಆಗಿರೋದು ಅಂತ ಜನಗಳಿಗೆ ರೊಚ್ಚಿಗೇಳಿಸಿ ಒಂದು ಚಳುವಳಿ ಮಾಡಿಸಿದ್ರು. ಆ ಚಳುವಳಿಗೆ ನಮ್ಮ ಕುಮಾರಸ್ವಾಮಿನ ಇಷ್ಟೆಲ್ಲ ಮಾಡಿದ್ರು, ಮಂಡ್ಯ ಜಿಲ್ಲೆಗೆ ಇವ್ರು ಸುಳ್ಳು ಹೇಳಿ ಈ ತರ ಮಾಡ್ತಾವ್ರೆ, ಅದು ಕೊಠಾರಿಯನ್ನ ಹೆಸರು ಹೇಳ್ಕೊಂಡು ಇವನೇ ಬದುಕ್ತಾವನೆ ಅಂತ ಕುಮಾರಸ್ವಾಮಿ ಹೇಳಿದ್ರು. ಸತ್ಯವು ನಂದಲ್ಲ ಫ್ಯಾಕ್ಟ್ರಿ ಅಂತ ಎಷ್ಟು ಹೇಳಿದ್ರು ನೆಮ್ಲಿಲ್ಲ. ಆಗೇನ್ ಮಾಡ್ದ ಕೊಠಾರಿ, ನನ್ಗೆ ಈ ಫ್ಯಾಕ್ಟ್ರಿನೇ ಬೇಡ, ಇವ್ರ ಸವಸು ಬೇಡ, ಇವರೆಲ್ಲ ಕಿತಾಪತಿ ಜನ ಮಂಡ್ಯದವರು, ಇವ್ರ ಸವಸ ಬೇಡ ಅಂತ ಫ್ಯಾಕ್ಟ್ರಿನ ನಿಲ್ಸಿ ಹೊಟ್ಟೋದ್ರು. ಆ ಹೋದ್ಮೇಲೆ ಇನ್ನೂ ಒಂದು ವರ್ಷ, ತಿರ್ಗಾ 3 ವರ್ಷ ಬಂದ್ರು, ಡೈರೆಕ್ಟರ್ಗಳು ನಾವೇ ನಡೆಸ್ತೀವಿ, ನಮ್ಗೆ ಗೊತ್ತದೆ ಶಕ್ತಿ ಇದೆ ಅಂತ ತಿರ್ಗಾ ಬಂದ್ರು. ತಿರ್ಗಾ ಬಂದು ಎಲ್ಲ ತಿಂದು ನೀರ್ ಕುಡಿದ್ರು. ಹೆಗಣಗಳು ಹಂಗೆ ಭತ್ತ ರಾಗಿ ಕೊಬ್ಬನ ತಿಂದು ಹಂಗೆ ದುಡ್ಡು ಎಗದು ತಿಂದು ತಿರ್ಗಾ 100 ಕೋಟಿ ಅಷ್ಟು ಸಾಲ ಮಾಡಿದ್ರು. ಆಗ ಈ ತಿರ್ಗಾ ರೈತರಿಗೆ ಯಡಿಯೂರಪ್ಪ ಹತ್ರ ಹೋದ್ವಿ, ಏನ್ರೆ ನಮ್ಮ ಫ್ಯಾಕ್ಟ್ರಿ ಈ ತರ ಆಗೋಗಿದೆ, ಏನಾರ ಮಾಡಿ ನಮ್ಮ ಫ್ಯಾಕ್ಟ್ರಿ ಉಳಿಸ್ಕೊಡಿ, ರೈತರಿಗೆ ತೊಂದರೆ ಆಗಿದೆ, ಮಂಡ್ಯ ಜಿಲ್ಲೆಯಲ್ಲೆಲ್ಲ ನಾವು ಸಕ್ಕರೆ ನಾಡು ಅಂತ ಹೆಸರು ತಗೊಂಡು ಮರ್ಯಾದೆ ಹೋಯ್ತಾ ಇದೆ, ಯಡಿಯೂರಪ್ಪ ನೀವ್ ಏನ್ ಮಾಡ್ತಿರೋ ಗೊತ್ತಿಲ್ಲ, ಈ ಫ್ಯಾಕ್ಟ್ರಿನ ನಿಮ್ಮ ಸಹಾಯದಿಂದ ಈ ಫ್ಯಾಕ್ಟ್ರಿ ಉಳಿಬೇಕು ಅಂದಾಗ ಮುರುಗೇಶ್ ನಿರಾಣಿ ಅಂತವ್ರನ್ನ ಕರ್ಕೊಬಂದು ಈ ಫ್ಯಾಕ್ಟ್ರಿನ ತೋರಿಸಿ ಅವ್ರಿಗೆ ವಹಿಸಿದ್ರು. ಆಗ ಅವ್ರು ಏನ್ ಮಾಡಿದ್ರು, ನೀವು ಕೊಡೋದಾಗಿದ್ರೆ 40 ವರ್ಷ ನೀವು ಲೀಸ್ ಕೊಡೋದಾದ್ರೆ ನಾನು ಫ್ಯಾಕ್ಟ್ರಿ ನಡೆಸ್ತೀನಿ, ಇಲ್ಲದೆ ಹೋದ್ರೆ ನಾನು ನಡೆಸಲ್ಲ, ಆಮೇಲೆ ಯಾವುದೇ ತರಲೆ ತಪತ್ರಗಳು ಜನಗಳು ಬರಬಾರ್ದು, ಈ ಫ್ಯಾಕ್ಟ್ರಿ ನಡೆಸಲೇಬೇಕು ಅಂದ್ರೆ ನಿಮ್ಮ ರೈತ ಸಂಘ ಆಗ್ಬೋದು, ದಳದವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಬಂದು ದಿನ ಕಿರಿಕ್ ಮಾಡ್ಬೋದು, ಅನ್ಯಾಯ ಆಗಿದ್ರೆ ನೇರವಾಗಿ ಬಂದು ಕೇಳಿ, ನಾನು ನೇರವಾಗಿ ನಡೆಸ್ತೀನಿ ಅಂತ ಹೇಳಿ ಒಂದು ಅಗ್ರಿಮೆಂಟ್ ಮಾಡಿಕೊಟ್ರು. ಆ ಅಗ್ರಿಮೆಂಟ್ ಮಾಡಿದಾಗ ಒಪ್ಪಿ ಮಾಡಿದ್ದಾರೆ. ದಯವಿಟ್ಟು ನಮ್ಗೆ ಅಗ್ರಿಮೆಂಟ್ ಎಷ್ಟು ವರ್ಷದಿಂದ ಎಷ್ಟು ವರ್ಷಕ್ಕೆ ಆಗಿದೆ ಅಂತ ಯಾವುದೇ ರೈತಂಗೆ ಗೊತ್ತಿಲ್ಲ. ಹೇಳ್ತೀರಿ 40 ವರ್ಷ ಅಂತ, ನಾವು 50 ವರ್ಷ ಮಾಡಿದ್ರು ಗೊತ್ತಾಗಲ್ಲ, 60. ನಾವು ಮನವಿ ಮಾಡ್ತಾ ಇರೋದೇನು MLAಗೆ, AC ಅವ್ರಿಗೆ, DC ಸಾಹೇಬ್ರಿಗೆ, ಆ ಕಡೆ ಒಂದು ಆಫೀಸ್ ಕಡೆ ಒಂದು ಬೋರ್ಡ್ ಹಾಕ್ಬೇಕು, ಇಷ್ಟು ವರ್ಷದಿಂದ ಇಷ್ಟು ವರ್ಷಕ್ಕೆ ಫ್ಯಾಕ್ಟ್ರಿಗೆ, ಈ ಫ್ಯಾಕ್ಟ್ರಿಲಿ ಇಷ್ಟು ವರ್ಷಕ್ಕೆ ನಿರಾಣಿಯವ್ರು ಬಿಟ್ಟು ಹೋಯ್ತಾರೆ, ಮತ್ತೆ ನಿಮ್ಗೆ ರೈತರಿಗೆ ಸಿಗ್ತದೆ ಅಂತೇಳಿ ಎರಡು ಕಡೆ ಒಂದು ಬೋರ್ಡ್ ಹಾಕಿದ್ರೆ ನಮ್ಮ ಮಕ್ಳಿಗೆ ಗೊತ್ತಾಗದೆ ಹೋದ್ರು ನಮ್ಮ ಮೊಮ್ಮಕ್ಳಿಗಾರ ಗೊತ್ತಾದ್ರೆ, ಫ್ಯಾಕ್ಟ್ರಿ ಇಷ್ಟು ವರ್ಷ ಆದ್ಮೇಲೆ ನಮ್ಗೆ ಸಿಗ್ತದೆ, ನಾವು ರೈತರ ಮಕ್ಕಳು, ನಾವು ಕೊಬ್ಬು ಬೆಳಿಬೋದು, ಈ ರಾಜ್ಯದಲ್ಲಿ ನಮ್ದು ಈ ಫ್ಯಾಕ್ಟ್ರಿ ಇದೆ ಅಂತ, ನಮ್ಮ ತಂದೆದಿರ್ದು ನಮ್ಮ ತಾತಿರ್ದು ಫ್ಯಾಕ್ಟ್ರಿ ಇದೆ ಅಂತ ಗೊತ್ತಾಗುತ್ತದೆ.
ದಯವಿಟ್ಟು ಎರಡು ಕಡೆ ಒಂದೊಂದು ಬೋರ್ಡ್ ಹಾಕ್ಬೇಕು. ಹೇಳ್ತೀನಿ 40 ವರ್ಷ ಅಂತ, 40 ವರ್ಷ ನಾವ್ಯಾರು ಬದುಕಿರಲ್ಲ. ಮುಂದೆ ನಮ್ಮ ಮಕ್ಳುಗಳು ಗೊತ್ತಾಯ್ತದೋ ಇಲ್ಲೋ, ಅವ್ರು ಬದುಕ್ತಾರೋ ಇಲ್ವೋ ಅದನ್ನೂ ನಾವು ಹೇಳಕ್ಕಾಗಲ್ಲ. ಮೊಮ್ಮಕ್ಳಿಗಾರ ಎರಡು ಕಡೆ ಬೋರ್ಡ್ ನೋಡಿ ಇಷ್ಟು ವರ್ಷಕ್ಕೆ ಫ್ಯಾಕ್ಟ್ರಿ ರಿಲೀಸ್ ಆಚೆ ಬರ್ತಾರೆ, ಆಗ ಫ್ಯಾಕ್ಟ್ರಿ ನಾವು ನಡ್ಸ್ಕೋಬೋದು, ನಾವೇ ಉಳಿಸ್ಕೋಬೋದು ಅಂತೇಳಿ ಮಾಡ್ತಾರೆ. ಅವತ್ತು ಕುಮಾರಸ್ವಾಮಿ ಮಾಡಿದ್ದು 18 ವರ್ಷ, ಇವತ್ತು ಆಲೇ 13 ವರ್ಷ ಮುಗಿದೋಯ್ತು. ಇನ್ನು 5 ವರ್ಷಕ್ಕೆ ಮತ್ತೆ ನಮ್ಮ ಸ್ವಾಧೀನಕ್ಕೆ ಬರ್ತಿತ್ತು ಫ್ಯಾಕ್ಟ್ರಿ. ಆಗ ಕುಮಾರಸ್ವಾಮಿ ಮೇಲೆ ಒಂದು ಗೂಬೆ ಕುಣಿಸಿದ್ರು, ಒಂದು ಕೆಟ್ಟ ಭಾವನೆ ಮಾಡಿದ್ರು. ಅವರು ತುಂಬಾ 100ಕ್ಕೆ 100 ಭಾಗ ಅವ್ರು ಹಾಸನ ಜಿಲ್ಲೆಗೆ ಏನ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಮಂಡ್ಯ ಜಿಲ್ಲೆ ತುಂಬಾ ಕಾಳಜಿ ವಹಿಸ್ಕೊಂಡು, ಮಂಡ್ಯ ಜಿಲ್ಲೆ ಅಂದ್ರೆ ನನ್ನ ಸ್ವಂತ ಜಿಲ್ಲೆ, ನಮ್ಮ ಊರು ಅನ್ನುವ ಭಾವನೆ ಇವತ್ತು ಇಟ್ಟಿದ್ದಾರೆ. ಅವ್ರ ತಾತನು ತಂದೆನೂ ಇಟ್ಟಿದ್ರು, ಅವ್ರ ಮೊಮ್ಮಗನು ಮಂಡ್ಯ ಜಿಲ್ಲೆ ಅಂದ್ರೆ ತುಂಬಾ ಆಸೆ ಪಟ್ಟು ಇದನ್ನ ಮಂಡ್ಯ ಜಿಲ್ಲೆಗೆ 10,000 ಕೋಟಿ ಅನುದಾನ ಕೊಟ್ಟಾಗ ಹೇಳಿದ್ರು, ಇಡೀ ರಾಜ್ಯನೇ ಇದು ಮಂಡ್ಯ ಜಿಲ್ಲೆಯ ಬಜೆಟ, ಕರ್ನಾಟಕದ ಬಜೆಟ್ 10,000 ಕೋಟಿ ಒಂದೇ ಜಿಲ್ಲೆ ಕೊಟ್ಟಿದ್ದೀರಿ ಅಂತ ಇಡೀ ರಾಜ್ಯದ ಎಲ್ಲ MLAಗಳು MPಗಳೆಲ್ಲ ಸ್ಟ್ರೈಕ್ ಮಾಡಿದ್ರು. ಅವ್ರು I may don't care ಅಂತ ಲೆಕ್ಕಕ್ಕೆ ಹಾಕಳ್ನೆ 10,000 ಕೋಟಿ ಅನುದಾನ ಕೊಟ್ಟರು. ಇವತ್ತು ಫ್ಯಾಕ್ಟ್ರಿ ಚೆನ್ನಾಗಿ ನಡೀತಾ ಇದೆ. ದಯವಿಟ್ಟು ಮುರುಗೇಶ್ ನಿರಾಣಿ ತುಂಬಾ ಆಸೆ ಪಟ್ಟು ಮಾಡಿದ್ದಾರೆ. ಅದನ್ನ ಒಂದು ಬೋರ್ಡ್ ಹಾಕಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. MLA ಅವರು, DC ಅವರು, AC ಸಾಹೇಬರು ಎಲ್ಲ ನಿಂತು ಎರಡು ಬೋರ್ಡ್ ಹಾಕ್ಸ್ಕೊಡ್ಬೇಕು, ನಮ್ಮ ಮಕ್ಳಿಗಾರ ಗೊತ್ತಾಗ್ಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಹಾಗಾದ್ರೆ ನೀವು ಇವಾಗ್ಲೂ ಕಬ್ಬು ಬೆಳಿತೀರಾ? ಕಬ್ಬು ಬೆಳೆದ್ರೆ ನಿಮ್ ಕಬ್ಬಿಗೆ ಕರೆಕ್ಟ್ ಆಗಿ ನೀವು ಬೆಳೆದಿರೋ ಕಬ್ಬಿಗೆ ಆ ಖರ್ಚೆಲ್ಲ ಬಿಟ್ಟು ನಿಮ್ಗೆ ಆದಾಯ ಅಂತ ಏನಾದ್ರು ಸಿಗ್ತಿದ್ಯಾ? ಎಷ್ಟು ಸಿಗ್ತಿರ್ಬೋದು ಅಂದಾಜಾಗಿ? ನೀವು ಅಷ್ಟ್ ಕಷ್ಟ ಪಡ್ತಿರೋದಕ್ಕೆ ನಿಮಗೆ ಅದಕ್ಕೆ ಪ್ರತಿಫಲ ಸಿಗ್ತಾ ಇದ್ಯಾ?
ಏನು ಮಾಡಿಕ್ಕಾಗಲ್ಲ. ನಮ್ಗೆ ಕಡಿಮೆ ಅಂದ್ರು 4,500 ಕೊಡ್ಲೇಬೇಕು. ಅವ್ರು ಕೊಡ್ತಾ ಇದ್ದು 3,150 ರೂಪಾಯಿ ಕೊಡ್ತಾ ಇದ್ರೆ, ಕಡ್ಗೂಲಿ ಬಾಡಿಗೆ 1,150 ರೂಪಾಯಿ ಹೋಗ್ತದೆ, 2,000 ಉಳಿತದೆ. 2,000 ರೂಪಾಯಿಲಿ 1,000 ವ್ಯವಸಾಯ ಖರ್ಚು ಬೀಳ್ತದೆ. ಒಂದು ಎಕರೆ ಬೆಳೆದ್ರೆ 40 ಟನ್ ಬೆಳಿತೀವಿ. 40 ಟನ್ ಹಂಗೇನೆ 1,20,000 ನಮ್ಮ ರೈತರು ಉಳ್ದೇ ಉಳಿತದೆ ಖಂಡಿತ. ನಾವು ಯಾಕೆ ನಾವು ಸ್ವಲ್ಪ ಗೇದ್ರೆ ಇಲ್ಲದ್ರೆ ಅದು ಉಳಿಯಲ್ಲ. ನಾವು ಭೂಮಿ ತಾಯಿಗೆ ನಮ್ಮ ಹೆಂಡತಿ ಆಗ್ಬೋದು, ನಾವು ಆಗ್ಬೋದು, ನಮ್ಮ ಮಕ್ಳಾಗ್ಬೋದು, ಕಳೆ ಕೀಳೋದು, ಔಷಧಿ ಹೊಡಿಯೋದು, ಉಪ್ಪು ಬದಿ ಆಗೋದು, ಸ್ವಲ್ಪ ಅತ್ತೆ ಮಾಡೋದು, ಉಳುಮೆ ಮಾಡೋದು ಆದ್ರೆ ನಮಗೆ 1.5 ಲಕ್ಷ ರೂಪಾಯಿ ಗಂಟ್ಲು 3 ಎಕರೆ ಕಬ್ಬಿದೆ ನಂದು, 1.5 ಲಕ್ಷ ಉಳಿಸ್ಕೋಬಹುದು ಕಷ್ಟಪಟ್ಟು ನಾವು ಜೊತೆ ಮಾಡಿದ್ರೆ. ಲೇಬರ್ ಅವರೇ ನೋಡ್ಕೊತಾರೆ ಹೋಗೋ, ನಮ್ಗೇನ್ ಬೇಕಿಲ್ಲ ಹೋಗೋ, ನಾವು ಕೈಯಲ್ಲಿ ಆಯ್ಕಿಲ್ಲ ಹೋಗು ಅಂತ ಏನಾರ ನಾವು ಮಾಡದೆ ಹೋದ್ರೆ ನಮ್ಗೆ ಅಮ್ಮಮ್ಮ ಅಂದ್ರೆ ಉಳಿದ್ರೆ ಒಂದು 50-60 ಸಾವಿರ 3 ಎಕರೆಯಿಂದ ಉಳಿಬೋದು. ಅಷ್ಟರಲ್ಲೇ ಜೀವನ ಮಾಡ್ಬೇಕೆ ಹೊರ್ತು ನಮ್ಗೆ ಇನ್ಯಾವುದೇ ಹೈನುಗಾರಿಕೆ ಮಾಡ್ಕೊಂಡ್ ಬದುಕ್ಬೋದೇ ಹೊರ್ತು ಕಬ್ಬಿನಲ್ಲಿ ಆದಾಯ ಇದೆ. ಒಂದು ಕಡಿಮೆ ಅಂದ್ರೆ ಒಂದು ಎಕರೆಗೆ ನಮ್ಗೆ 40 ಸ್ವಲ್ಪ ಉಳಿಸ್ಕೋಬೋದು. ನಾವು ಸ್ವಲ್ಪ ಗೇದು ರೈತರ ಜೊತೆ ಆಳ್ಗಳು ಲೇಬರ್ಗಳ ಜೊತೆ ಹೋರಾಟ ಕೊಟ್ರೆ ಮಾತ್ರ ನಮ್ಗೆ ಒಂದು ಎಕರೆಗೆ 40 ಸ್ವಲ್ಪ ಉಳಿತದೆ. ಇಲ್ಲದೆ ಹೋದ್ರೆ ಅದು ಕಷ್ಟ ಆಗ್ತದೆ.
ನೀವು ಹಂಗಾದ್ರೆ ಅತಿ ಹೆಚ್ಚು ಬೆಳೆದಿರೋ ಬೆಳೆ ಯಾವುದು?
ನಾವು ನಿಜವಾಗ್ಲೂ ಹೇಳ್ಕೋಬೇಕಂದ್ರೆ ನಾವು ಯಾವತ್ತೂ 200 ಟನ್ ಕಡಿಮೆ ಯಾವತ್ತೂ ಬೆಳೆದಿಲ್ಲ. ಎಂತೆ ಬರಗಾಲ ಬರಲಿ ಇನ್ನೊಂದು ಬರಲಿ, ನಾವು 200 ಟನ್ ನಾವು ಹೆಚ್ಚು ಅತಿ ಹೆಚ್ಚು ನಾವು ಸಕ್ಕರೆ ನಾಡು ಅಂತ ಒಂದು ಹೆಸರು ಉಳಿದಿದೆ ಅಂದ್ರೆ ನಾವು ಕಬ್ಬನ್ನೇ ಬೆಳೆದಿರೋದು ನಮ್ಮ ತಂದೆ ಕಾಲದಿಂದಲೂ. ನಾವು 200 ಟನ್ ಕಬ್ಬು ಕಡಿಮೆ ಹೊತ್ತು ನಮಗೆ 4ರಿಂದ 5 ಎಕರೆ ಜಮೀನಿದೆ. ನಾವು ಅಣ್ಣ ತಮ್ಮದಿರೆಲ್ಲ ಹಂಚ್ಕೊಂಡಿದ್ರು, ಅವರೆಲ್ಲ ನನಗೆ ಬಿಟ್ಟಿದ್ದಾರೆ. ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ತಮ್ಮದಿರು ನೀನೇ ಮಾಡಪ್ಪ ಅಂತ ಹೇಳಿ ನಾನು ಬಿಟ್ಕೊಟ್ಟಿದ್ದರಿಂದ 4ರಿಂದ 5 ಎಕರೆ ಕಬ್ಬು ಬೆಳೆದ್ರೆ 200ರಿಂದ 250 ಟನ್ ಕಬ್ಬು ಬೆಳಿತೀನಿ. ನನಗೆ ಯಾವುದೇ ಒಂದು ಕಷ್ಟ ಬರಲಿ ಕಬ್ಬಿಗೆ ತೋರಿಸ್ತೀನಿ, ಆ ಕಬ್ಬಲ್ಲಿ ಬರ್ತದಪ್ಪ ದುಡ್ಡು ಕೊಡ್ತಾರೆ, ಅದು ತೀರಿಸ್ತೀನಿ ಅಂತ. ಈಗ ಅದು ಸ್ವಲ್ಪ ನಿರಾಣಿಯವರು ಕರೆಕ್ಟಾಗಿ 15ರಿಂದ 20 ದಿನಕ್ಕೆ ಪೇಮೆಂಟ್ ಕೊಡ್ತಾ ಇದ್ದಾರೆ. ಆ ಪೇಮೆಂಟಲ್ಲಿ ಧೈರ್ಯವಾಗಿ ಹೇಳ್ತೀವಿ ನಾವು, ಇನ್ನೇನು ಪೇಮೆಂಟ್ ಬರ್ತದಪ್ಪ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ. ಅವರು ಒಪ್ಕೊ ಹೋಗ್ತಾರೆ ಸಾಲಗಾರರು, ಇನ್ನೇನು ಪೇಮೆಂಟ್ ಬರ್ತದೆ ಕೊಡ್ತಾರೆ ಅಂತ. ಈಗ ಒಂದು ವರ್ಷ ನಿರಾಣಿಯವರು ಒಪ್ಕೊಂಡ್ಮೇಲೂ ಫ್ಯಾಕ್ಟ್ರಿ ಚೆನ್ನಾಗಿತ್ತು. ಇದಕ್ಕಿಂತಲೂ 100ಕ್ಕೆ 100 ಭಾಗ ಕೊಠಾರಿ ತುಂಬ ಚೆನ್ನಾಗಿ ಮಾಡಿದ್ದ. ಬೇಕು ಅಂತಲೇ ನಮ್ಮ ಸ್ಥಳೀಯ ಶಾಸಕರು ನೋವು ಕೊಟ್ಟು ಆ ಫ್ಯಾಕ್ಟ್ರಿ ನಿಲ್ಸಿ ತಿರೋಗಿದ್ದು ನಮ್ಮದೇ ಫ್ಯಾಕ್ಟ್ರಿ. ಈಗ ನಮ್ಮದು ಫ್ಯಾಕ್ಟ್ರಿ ಅಂತ ನಾವು ಹೇಳಕ್ಕೆ ಆಗಲ್ಲ, ಯಾಕೆಂದ್ರೆ ಇನ್ನೂ 40 ವರ್ಷ ಅವಂದು ಫ್ಯಾಕ್ಟ್ರಿ ಅಂತ ಹೇಳ್ತೀವಿ ಹೊರತು ನಮ್ಮ ಫ್ಯಾಕ್ಟ್ರಿ ಅಂತ ಹೇಳಕ್ಕೆ ನಮ್ಗೆ ಸಾಧ್ಯನೇ ಇಲ್ಲ. ಆಮೇಲೆ ನಾವು ನಮ್ಮ ಮಕ್ಳುಗಳು ನಮ್ದು ಅಂತ ಗುದ್ದಾಡಿದ್ರೆ ಕೊಡ್ಬೋದು, ಇಲ್ಲ ಕೊಡದೆ ಅವನೇ ದುಡ್ಡು ಕೊಟ್ಟು MLAಗಳು ಕಟ್ಕೊಂಡು ರಾಜಕೀಯ ಕಟ್ಕೊಂಡು ಅವನೇ ವಹಿಸ್ಕೋಬೋದು. ಅಂದ್ರೆ ನಮ್ಮ ಶ್ರಮ, ನಮ್ಮ ತಂದೆದಿರ ಶ್ರಮ, ನಮ್ಮ ಶ್ರಮನೂ ಇದೆ. ನಾನು ಆವಾಗ ಕಬ್ಬು ಬೆಳೆದಾಗ 20,000 ನಮ್ಮ ದುಡ್ಡು ಅಲ್ಲಿ ಸೇರ್ಕತ್ತು. 200 ಟನ್ ಕಬ್ಬು ಬೆಳೆದಿದ್ದೆ. ನಮ್ದು 100 ರೂಪಾಯಿ ನಂಗೆ ಇಟ್ಕೊಂಡ್ರು 20,000ಕ್ಕೆ ಬಡ್ಡಿ ಸೇರ್ಸ್ಕೊಡ್ತೀವಿ, ನಮ್ಮ ಫ್ಯಾಕ್ಟ್ರಿ ಅಭಿವೃದ್ಧಿ ಆದ್ಮೇಲೆ ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ, ಫ್ಯಾಕ್ಟ್ರಿ ಬ್ಯಾಂಕಲ್ಲಿ ಏನು ರೇಟ್ ಕೊಡ್ತಾರೆ ಕೊಡ್ತೀವಿ ಅಂತ. 20,000 ಇಲ್ಲ, ಬಡ್ಡಿನೂ ಇಲ್ಲ. ಆ ಥರದ್ದು ನಮ್ಮ ಇಡೀ 3 ತಾಲೂಕು ಈ ಫ್ಯಾಕ್ಟ್ರಿನ ಅದು ಎಲ್ಲರ ದುಡ್ಡಿದೆ. ಆದ್ರೆ ನಾವ್ ಹೇಳ್ತೀವಿ ಪಾಂಡವಪುರ ತಾಲೂಕು ಫ್ಯಾಕ್ಟ್ರಿ ಅಂತ. ಪಾಂಡವಪುರಕ್ಕೆ ಪೂರಾ ಸೇರ್ದ ಫ್ಯಾಕ್ಟ್ರಿ ಇಲ್ಲ. ಎ ಬಿಡ್ಜು ಪಾಂಡವಪುರದ್ದು ಫ್ಯಾಕ್ಟ್ರಿ, ಶ್ರೀರಂಗಪಟ್ಟಣದ್ದು 2 ತಾಲೂಕ್ನು ಸೇರಿಸಿ ನೀಲಪ್ಪನವರು ಫ್ಯಾಕ್ಟ್ರಿನ ಮಾಡಿದ್ದಾರೆ. ನಮಗೂ ಅರ್ಧ ಭಾಗ ಇದೆ, ಶ್ರೀರಂಗಪಟ್ಟಣಕ್ಕೂ ಅರ್ಧ ಭಾಗ ಇದೆ. ಶ್ರೀರಂಗಪಟ್ಟಣವ್ರಿಗೆ ಫ್ಯಾಕ್ಟ್ರಿ ಕೊಟ್ಟಿದ್ದಾರೆ, ನಮ್ಗೆ ಎ ಬಿ ಕೊಟ್ಟಿ. ಎ ಬಿ ಇಲ್ಲದೆ ಫ್ಯಾಕ್ಟ್ರಿ ನಡೆಯಲ್ಲ, ಫ್ಯಾಕ್ಟ್ರಿ ಇಲ್ಲದೆ ಎ ಬಿ ನಡೆಯಲ್ಲ. ಅದರಿಂದ ಎರಡು ತಾಲೂಕಿನ ಇದು ಫ್ಯಾಕ್ಟ್ರಿ ಅಂತ ನಾನು ಹೇಳ್ತೀನಿ. ನಮ್ಮಲ್ಲಿ ಹೆಸರು ಮಾತ್ರ ಪಾಂಡವಪುರ ಅಂತ ಕೊಟ್ಟರು, ಯಾಕೆ ನೀಲಪ್ಪರ ಹೋರಾಟ ಕೊಟ್ಟಿದ್ದರಿಂದ ಅವ್ರು ಕೇಳ್ಕೊಂಡಂತೆ ಪಾಂಡವಪುರ ಅಂತ ಕೊಡ್ತೀನಿ ಹೆಸರು ಅಂತ, ಆಗ ಸುಮ್ಮನಾದ್ರಂತೆ. ಆದ್ರೆ ಫ್ಯಾಕ್ಟ್ರಿ ಇರೋದು ಶ್ರೀರಂಗಪಟ್ಟಣದಲ್ಲಿ, ಎ ಬಿ ಇರೋದು ಪಾಂಡವಪುರದಲ್ಲಿ, ಎರಡೂ ಸಮವಾಗಿದೆ. ಆದ್ರಿಂದ ಒಂದ್ ಎರಡು ಮೂರು ಸರಿ ಗಲಾಟೆ ಆದಾಗ್ಲೂ ತೂಕ ಹೆಚ್ಚು ಕಮ್ಮಿ ಆಗ DC ಅವರೆಲ್ಲ ಹೇಳಿದ್ರು ಫ್ಯಾಕ್ಟ್ರಿ ಒಬ್ಬರದೇ ಅಲ್ಲ, ಎರಡು ಜಿಲ್ಲೆ ರಾಜ್ಯದ ಎರಡು ತಾಲೂಕಿನವ್ರದ್ದು ಫ್ಯಾಕ್ಟ್ರಿ ಅಂತ ಹೇಳಿ ಒಂದು ಅನುದಾನಕ್ಕೆ ಬಂದಿದ್ರೆ ನಾವು ಇಬ್ಬರೂ ಅಣ್ಣ ತಮ್ಮದಿರಂಗೆ ನಡ್ಸ್ಕೊಗ್ತಾ ಇದೀವಿ. ಈ ಫ್ಯಾಕ್ಟ್ರಿ ಅಭಿವೃದ್ಧಿ ಉಳಿದ್ರೆ ನಾಗಮಂಗಲದಿಂದ ಕಬ್ಬು ಬರ್ತದೆ, ಶ್ರೀರಂಗಪಟ್ಟಣದಿಂದ ಬರ್ತದೆ, ಬೇರೆ ಕಡೆಯಿಂದ 4 ತಾಲೂಕು ಬಿಟ್ಟು ಬೇರೆ ಕಡೆಯಿಂದ ಕಬ್ಬು ತಂದು ಹರಿಸ್ತವ್ರೆ. ಈಗ ರಾಮನಗರ, ಕ್ಯಾರ್ನಗರ ಆಗ್ಬೋದು, ಮಂಡ್ಯ ಆಗ್ಬೋದು, ಅಲ್ಲಿಂದೆಲ್ಲ ತಂದು ನಿರಾಣಿಯವ್ರು ಕಬ್ಬು ನಡೆಸ್ತಾರೆ. ಯಾಕೆ ನಮ್ಮ ಡೈರೆಕ್ಟರ್ಗಳು ನಡ್ಸಕ್ಕಾಯ್ತಿರ್ಲಿಲ್ವಾ, ಮಾಡ್ತಿರ್ಲಿಲ್ಲ, ಎಲ್ಲ ತಿಂದಾಕ್ಬಿಟ್ರು. 14 ಜನ ಡೈರೆಕ್ಟರ್ಗಳು ತಿಂದು ನೀರು ಕುಡಿದು ರೈತರ ಮನೆಗಳನ್ನ ಬೆಂಕಿ ಹಾಕಿದ್ರು. ಅದ ಸತ್ಯವಾಗಿ ಹೇಳ್ತೀನಿ, ಮೊದಲು ರೈತರ ಮನೆಗಿಂತ ಅವ್ರ ಮನೆಗೆ ಬೆಂಕಿ ಬಿದ್ದೋಯ್ತದೆ. ಕಾಯ್ಬೇಕಷ್ಟೇ, ದೇವ್ರು ಕಣ್ಬಿಡುವವರೆಗೆ. ರೈತರಿಗೆಲ್ಲ ಎಷ್ಟು ತೊಂದರೆ ಆಗಿದೆ, ಇಷ್ಟು ಇದಾಗಿದೆ ಅಂತೇಳಿ ಕಾಯ್ಬೇಕು. ಆದ್ರೆ ಇವತ್ತು ಫ್ಯಾಕ್ಟ್ರಿ ಹೆಂಗೋ ಸ್ವಲ್ಪ ನಡೆಯೋದ್ರಿಂದ ನಮಗೆಲ್ಲ ಜೀವನಾಂಶ ಚೆನ್ನಾಗಿದೆ. ನಾವು ಇದನ್ನ ಸಕ್ಕರೆ ನಾಡು ಅನ್ನೋದನ್ನ ಇನ್ನೂ ಅಭಿವೃದ್ಧಿ ಮಾಡಿ ನಾವು ಒಂದು ಹೆಸರು ಮಾಡಬೇಕು. ಇಡೀ ರಾಜ್ಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆನೇ ಮೊದಲನೇ ಫ್ಯಾಕ್ಟ್ರಿ, ಮೊದಲನೇ ಸಕ್ಕರೆ. ಇಡೀ ರಾಜ್ಯದ ಸಕ್ಕರೆ ಬರ್ಬೇಕಾದ್ರೆ ಡೆಲ್ಲಿಲಿ ಕಾಯ್ತಿದ್ರಂತೆ, ಪಾಂಡವಪುರ ಸಕ್ಕರೆ ಬರೋ ಗಂಟೆ ಹರಾಜಿಗೆ ಹೋಗ್ತಿರ್ಲಿಲ್ವಂತೆ. ಯಾಕೆಂದ್ರೆ ಪಾಂಡವಪುರ ಸಕ್ಕರೆ ಅಷ್ಟು ಸೂಪರ್ ಆಗಿ, ಅಷ್ಟು ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಬರ್ತಿತ್ತಂತೆ. ಮೊದಲು ಪಾಂಡವಪುರ ಸಕ್ಕರೆ ಬಿಟ್ಟ ಮೇಲೆ ಬೇರೆ ಸಕ್ಕರೆನ ಹರಾಜಿಗೆ ಹೋಗೋರಂತೆ. ಮೊದಲು ಪಾಂಡವಪುರ ಸಕ್ಕರೆಗೆ ಅಂದ್ರೆ ಎಲ್ಲಾ ದಳ್ಳಾಳಿಗಳು ಮೊದಲು ನುಗ್ಗೋಗರಂತೆ. ನನಗೆ ಅದು ಪಾಂಡವಪುರ ಸಕ್ಕರೆ ಮೊದಲು ಬೇಕು, ನನ್ಗೆ ಪಾಂಡವಪುರ ಸಕ್ಕರೆ ಬೇಕು, ಒಳ್ಳೆ ಇಳುವರಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಪರ್ಸೆಂಟ್ ಇದೆ ಅಂತೇಳಿ ತುಂಬಾ ಇಷ್ಟಪಟ್ಟು ಹೋಗ್ತಿದ್ರು.
ಪಪ್ಪ, ಇಷ್ಟೆಲ್ಲ ಮಾತಾಡಿ ನಮಗೆ ಇಷ್ಟೊಂದು ಇನ್ಫಾರ್ಮೇಶನ್ ನ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಾವ್ ಇವಾಗಿನ ಕಾಲದವರಾಗಿ ನಮ್ಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಇದ್ರ ಬಗ್ಗೆ ನಮಗ್ ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ನಮಸ್ಕಾರ. ನೀವು ನಮ್ಮ ಮಗ ಆಗಿರ್ಬೋದು, ನಿಮ್ಮ ಯಜಮಾನುಗಳಾಗ್ಬೋದು, ಮಂಡ್ಯ ಜಿಲ್ಲೆ ಉಳಿಸ್ಕೊಂಡು, ಆಮೇಲೆ ನಾವು ಮರಣ ಆದಂತ ಕಾಲಕ್ಕೂ ಒಂದು ಬೋರ್ಡ್ ಇರ್ತದೆ, ಆ ಬೋರ್ಡ್ನ ನೋಡ್ಕೊಂಡು ದಯವಿಟ್ಟು ಒಂದು ಬೋರ್ಡ್ ಹಾಕ್ಸಕ್ಕೆ ಎಲ್ಲಾ ಚಳುವಳಿ ಕೊಟ್ಟು ಎರಡು ಕಡೆ ಬೋರ್ಡ್ ಹಾಕ್ಸಿ, ಅದನ್ನ ಮುಗಿದ ಮೇಲೆ ನಮ್ಮ ಮಕ್ಳುಗಳು ಮೊಮ್ಮಕ್ಳುಗಳು ಈ ಫ್ಯಾಕ್ಟ್ರಿನ ಬಿಡ್ದು ಬಿಡು. ನಮ್ಮ ತಂದೆದಿರು ತುಂಬಾ ಬಾರಿ ಕಷ್ಟಪಟ್ಟಿದ್ದಾರೆ. ಯಾಕೆ ನಮ್ಮ ತಂದೆ ಹೇಳೋರು, ನಾವು ಮರದ ಗಾಡೀಲಿ ಕೊಬ್ಬು ಹೊಡ್ಕೊ ಹೋಗ್ತಿದ್ದೋ, 1 ಟನ್ 1.5 ಟನ್ ತುಂಬ್ಕೊಯ್ತಿದ್ದೋ, ಅದನ್ನ ತೂಕ ಮಾಡಿಸ್ತಿದ್ದೋ ಅಂತಾಗ ಟಿಲ್ಲರ್ ಇಲ್ಲ, ಟ್ಯಾಕ್ಟ್ರ್ ಇಲ್ಲ, ಕೊಬ್ಬನ್ನು ಕೂಳೆ ಕೀಳ್ಬೇಕಾದ್ರೆ ಏಕಸಲ್ಲಿ ಕೇಳೋರು. ಕೊಬ್ಬ ಬೆಳಿವಾಗ ಅನುಭವ ತುಂಬಾ ಕಡಿಮೆ, ಮಚ್ಚಲ್ ಕಡ್ದು ಕೊಬ್ಬ ಕ್ಲೀನಾಗಿ ಸವರ್ಕ ತಗೋರು, ಒಂದು ಗರಿ ಬಿಡ್ತಿರ್ಲಿಲ್ಲ. ಯಾಕೆಂದ್ರೆ ಗರಿ ಇದ್ರೆ ಕೊಬ್ಬಿಗೆ ಸಕ್ಕರೆಗೆ ಎಫೆಕ್ಟ್ ಆಗೋದು ಅಂತ ಇವತ್ತು ಗರಿನೇ ತುಂಬ್ಕೋಗ್ತಾರೆ, ಕೂಳಿನೇ ಸರಿಯಾಗಿ ಕೀಳಿಕ್ಕಿಲ್ಲ, ವ್ಯವಸಾಯನ ಬೇಕಂಬಿಟ್ಟಿ ಮಾಡ್ತಾ ಇದ್ದಾರೆ. ನಮ್ಮ ತಂದೆ ಎಲ್ಲಾ ಸ್ಟೋರಿ ನಾನು ಕೇಳಿದಾಗ ಹೇಳೋರು, ಇಂತಿಂತ ಫ್ಯಾಕ್ಟ್ರಿ ಇಂಥರೇ ಮಾಡಿದ್ರು, ಹಿಂಗೆ ನಡೆಸಿದ್ರು. ನಾನು ಹುಟ್ಟಿರೋದು 70ನೇ ಇಸ್ವಿ ಆದ್ರೂ ನನ್ಗೆ ನಮ್ಮ ತಂದೆನ ಕೂತ್ಕೊಂಡು ಕೇಳಿದಾಗ ನಮ್ಮ ತಂದೆಗೆ ತುಂಬಾ ಅನುಭವ ಇತ್ತು. ಈ ಫ್ಯಾಕ್ಟ್ರಿ ಚೆನ್ನಾಗಿತ್ತು, ರಾಜರಿಗೆ ಕಷ್ಟ ಸುಖ ಮಳೆ ಹುಯ್ತಾ ಅಂತ ಎಲ್ಲರನ್ನು ಕೇಳ್ತಿದ್ರು, ಬೆಳೆ ಆಯ್ತಾ ಇದೆಯಾ ಅಂತ ಕೇಳೋರು. ಇವತ್ತು ಯಾವುದೇ ಮಿನಿಸ್ಟ್ರು ಕೇಳ್ತಾ ಇಲ್ಲ, ಯಾವುದೇ ರಾಜ್ಯ ಕೇಳಿ ಅವ್ರು ಏನು ಅವರು ದುಡ್ಡು ಮಾಡ್ಕೊಂಡು ಬೆಂಗಳೂರೊಳಗೆ ವಿಧಾನಸೌಧದಲ್ಲಿ ಕೂತ್ಕೋಬೇಕು, ಅವ್ರ ಮನೆಗೆ ಸೇರ್ಕೋಬೇಕು, ಎರಡು ಬಿಟ್ರೆ ಯಾವುದೇ ರಾಜ್ಯ ತರ ಆಳ್ವಿಕೆನ ಯಾರು ಮಾಡಿಲ್ಲ. ಯಾವುದೇ ಜಿಲ್ಲೆ ಮಳೆ ಆಗಿಲ್ವಾ, ಬೆಳೆ ಆಗಿಲ್ವಾ, ಅವ್ರಿಗೇನೋ ಪರಿಹಾರ ಕೊಡ್ಬೇಕಾ, ಊಟ ಮಾಡ್ತಾ ಇದಾರ ಅಂತೇಳಿ ರಾಜರು ಕುದುರೆ ಮೇಲೆ ಬಂದು ಎಲ್ಲ ಹಳ್ಳಿಗಳ್ನು ನೋಡ್ತಿದ್ರಂತೆ. ಇವತ್ತು ಯಾವುದೇ ಮಿನಿಸ್ಟ್ರುಗಳಿಗೆ ಕಾರ್ ಕೊಟ್ಟಿದ್ದಾರೆ, ಅವ್ರು ಯಾವ ಕಾರಲ್ಲೂ ಬರಲ್ಲ. ಯಾಕೆಂದ್ರೆ ಅವರು ನಂಟು ಮನೇಲೋ ಪರಿಗೋ ಕರ್ನಾಟಕ ಊಟಕ್ಕೆ ಕೇಳಿದ್ರೆ ಹೋಯ್ತಾರೆ, ಆ ಕಾರಲ್ಲಿ ಊಟ ಮಾಡ್ಕೊತಾರೆ, ಮನೆ ಸೇರ್ಕೊತಾರೆ, ಎಲ್ಲಿ ದುಡ್ಡು ಸಿಗ್ತದೆ ಅಂತ ನೋಡ್ತಾರೆ ಹೊರತು ರಾಜರು ಆ ತರ ಮಾಡಿಲ್ಲ. ಮೂರು ಜಿಲ್ಲೆನೂ ಒಂದು ಮುಷ್ಟಿಲಿ ಹಿಡಿದು ಮೂರು ಜಿಲ್ಲೆನೂ ಗಮನ ತಕೊಂಡು ತುಂಬಾ ಚೆನ್ನಾಗಿ ನೋಡ್ತಾ ಇದ್ರು ಅಂತ ನಾನು ಹೇಳಿಕ್ ಬಯಸ್ತೀನಿ.
Thank you ಪಪ್ಪ.
ನಮಸ್ಕಾರ.